ನಮಸ್ತೆ ವೀಕ್ಷಕರೇ, ನಾವಿವತ್ತು ಎಡನಾಡು ಗ್ರಾಮದ ಸುರಂಬೈಲು ಎಂಬ ಪ್ರದೇಶದಲ್ಲಿದ್ದೇವೆ. ಇವತ್ತು ನಾವು ಇಲ್ಲಿ ನೋಡ್ತಿರೋಂತಹ ಒಂದಿಷ್ಟು ಜಾಗೆಯಲ್ಲಿ ದಾರಳೆ ಅಥವಾ ದಾರೆಪೀರೆ ಅಂತ ನಾವು ಕರಿತೇವೆ, ಆ ಕೃಷಿಯನ್ನು ನೋಡಲಿಕ್ಕೆ ಬಂದಿದ್ದೇವೆ. ಇವತ್ತು ನಮ್ಮೊಟ್ಟಿಗಿರುವವರು ನವೀನ್ ಶೆಟ್ಟಿ ಅಂತ. ಇವರು ಕೂಡ ಸೂರಂಬೈಲ್ನವರೇ, ಎಡನಾಡು ಗ್ರಾಮದವರೇ. ಹಾಗೆ ಇವರು ಒಂದು ಯಂಗ್ಸ್ಟರ್ ಆಗಿ ಈ ಕೃಷಿಗೆ ಇಳಿದು ತುಂಬ ಸಂತೋಷ ಕೊಡ್ತದೆ ನಮಗೆಲ್ಲ. ಅದು ನಮಗೆಲ್ಲ ಒಂಥರ ಒಂದು ಸ್ಫೂರ್ತಿ. ಹಾಗೆ ಇವರಲ್ಲಿ ಇವತ್ತು ಮಾತಾಡಿಸುವ ಅಂತ ಬಂದದ್ದು. ಬನ್ನಿ ಮಾತಾಡಿಸೋಣ. ಶೆಟ್ರೆ ನಮಸ್ತೆ.
ನಮಸ್ತೆ.
ನಿಮಗೆ ಈ ದಾರೆಪೀರೆ ಒಂದು ಎಷ್ಟು ವರ್ಷ ಆಯಿತು ಒಂದು ಕೃಷಿ ಮಾಡೋದು ನೀವು?
ಇಲ್ಲ, ನಾನು ಒಂದು 2 ವರ್ಷದಿಂದ ಮಾಡ್ತಿದ್ದೇನೆ.
ಸರಿ ಸರಿ.
ಮಲ್ಚಿಂಗ್ ಶೀಟಾಗಿ, ಇದು ಮಲ್ಚಿಂಗ್ ಅಂತ.
ಹಾಂ, ಮಲ್ಚಿಂಗ್ ಶೀಟ್ ಅದು ಎಂತ ಹುಲ್ಲು ಬಾರದಾಗೆ?
ಇದು ಹುಲ್ಲು ಬಾರದಾಗೆ ಮತ್ತು ಗೊಬ್ಬರ ಎಲ್ಲ ಒಂದು ಒಟ್ಟಿಗೆ ಹಾಕಲಿಕ್ಕೆಲ್ಲ,
ಸರಿ, ಹೌದು.
ಕೋಳಿ ಗೊಬ್ಬರ ಮತ್ತು ದನದ ಗೊಬ್ಬರ ಮತ್ತು ಎಲ್ಲ ಮಿಕ್ಸ್ ಮಾಡಿ ಒಂದು ಒಂದು ಬೆಡ್ ಮಾಡಿ, ಸಾವಯವವಾಗಿ ಬೆಡ್ ಮಾಡಿ ಒಂದು ಮಾಡಲಿಕ್ಕೆ.
ಹಾಂ, ಓ ಸಾವಯವ ಅಂತ. ಹಾಂ ಹಾಂ. ಮತ್ತು ಶೆಟ್ರೆ, ನೀವು ಇದನ್ನು ಸಸಿಯನ್ನು ನಡುವುದು ಎಂತ ಟೈಮಿಂಗ್ಸ್?
ನಡೋದಲ್ಲ, ಬೀಜ
ಬೀಜ, ಓಕೆ ಸರಿ.
ಎಲ್ಲ ಮಲ್ಚಿಂಗ್ ಹಾಕಿ
ನಮ್ಮ ತೊಂಡೆಯಲ್ಲಿ ಆದರೆ ಗೆಲ್ಲನ್ನು ನೆಡ್ತೇವೆ, ಬೀಜವನ್ನು ಮಾಡ್ತೇವೆ.
ಗೆಲ್ಲ ನಡೋದು. ಇದಲ್ಲ, ಇದು ಬೀಜನೇ ಬರ್ತದೆ.
ಓಕೆ
ನಾಗ ಅಂತ ಬ್ರೀಡ್ದು.
ಓಕೆ.
ಮತ್ತು ಅಲ್ಲ, ಒಂದೊಂದು ಒಂದು ಮೀಟ್ರಿಗೆ ಒಂದೊಂದು ಬೀಜ.
ಹೌದು. ಇದರಲ್ಲಿ ಬೆಳೆ ಹೇಗೆ ಅಂದರೆ ಒಂದು ವರ್ಷದಲ್ಲಿ ಬೆಳೆಯ ಅಥವಾ ಹೇಗೆ 3 ತಿಂಗಳ ಒಳಗೆ?
ಅಲ್ಲ ಅಲ್ಲ ಅಲ್ಲ, 3 ತಿಂಗಳು, 15 ಕೊಯ್ಲು ಲೆಕ್ಕ.
ಹಾಂ
15 2 ದಿವಸಕ್ಕೊಮ್ಮೆ ಕೊಯ್ಲಿಕ್ಕೆ, ಎಲ್ಲ 3 ದಿವಸಕ್ಕೊಮ್ಮೆ ಕಾಯಿ ಬಂದಾಗೆ.
ಹಾಂ ಹಾಂ.
15ರಿಂದ 20 ಕೊಯ್ಲು. 3 ತಿಂಗಳಂತ ಅವ್ರು ಹೇಳ್ತಾರೆ. 3 ತಿಂಗಳು ಬರೋದಿಲ್ಲ ನೋಡಿ ಕಾಯಿ ಅವಸ್ಥೆ.
ಹೌದು
ಒಂದು ಮಳೆ ಮತ್ತು ಇದೆಲ್ಲ ಆಗುವಾಗ ರೋಗ ಬಂದರೆ
ಹೌದು. ಹಾಗಂದರೆ ನೀರು ಅಂದರೆ ಇದಕ್ಕೆ ಸ್ವಲ್ಪ ಜಾಸ್ತಿ ಬೇಡ ಅಂತ, ನಿಮ್ಮ ಮಳೆ ಜಾಸ್ತಿ ಬರೋದು ಬೇಡ.
ನೀರು ಬೇಡ. ಡ್ರಿಪ್ ವೆರಿಫಿಕೇಷನ್ ಫುಲ್ಲು ನೋಡಿ ಇಲ್ಲಿ ಕಾಣ್ತದಲ್ಲ, ಇದರ ಒಳಗಡೆ ಡ್ರಿಪ್ ಪೈಪ್ ಹಾಕಿದ್ದೀನಿ ನಾನು.
ಓಕೆ
ಇದು
ಓಕೆ ಓಕೆ ಓಕೆ. ಹಾಂ, ಮಲ್ಚಿಂಗ್ ಶೀಟ್ನ ಒಳಗಡೆ ಡ್ರಿಪ್ ಉಂಟು.
ಹಾಂ ಡ್ರಿಪ್ಪು. ಮತ್ತು ಅದು ಕನೆಕ್ಟ್ ಮಾಡಿಲ್ಲ, ಈಗ ಮಳೆ ಉಂಟಲ್ಲ, ಬೇಸಿಗೆಗಾಲದಲ್ಲಿ ಕನೆಕ್ಟ್ ಮಾಡ್ತೀನಿ.
ಹಾಂ ಹೌದು, ಈಗ ಆಲ್ರೆಡಿ. ಹೌದು
ಹಾಗೆ ಇದೇ ಕ್ರೋಪಲ್ಲಿ ಇನ್ನೊಂದು ಕ್ರೋಪ್ ತೆಗಿಲಿಕ್ಕೆ ಆಗ್ತದೆ ನೆಕ್ಸ್ಟು.
ಹೌದು.
ಮತ್ತು ಇದು ನೆಟ್ 1 ಫೀಟ್ 1 ಫೀಟಿದ್ದು
ಬಲೆ, ಹೌದು,
ಬಲೆ ಬಂದರಿಂದ ತಂದು ಮಾಡಿದ್ದು.
ಬಂದರಿಂದ ತಗೊಳೋದು. ಸರಿ.
ಒಂದೇ ಬ್ಯಾಚ್ ಸಿಕ್ಕಿದ್ದು ಈ ಸಲ.
ಹಾಂ, ಇದು ಹೇಗೆ ಒಂದು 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 ವರ್ಷ ಜಾಸ್ತಿ ಬರ್ತದೆ ಹೇಗೆ ಅಲ್ಲ
ಇದು ಕೂಡ ಬಂದರಿಂದ ಅಲ್ಲ, ಇದೊಂದು 3-4 ಕ್ರೋಪ್ ಮಾಡಲಿಕ್ಕೆ ಆಗ್ತದೆ.
ಆಗ್ತದೆ ಅಂತ ಅದು. ಸರಿ.
ಮತ್ತು ಇದು ಪೋಸ್ಟ್ ಕಡಿದು ಈ ಪೋಸ್ಟ್ ಹಾಕಿದರೆ ನಿಂತರೆ ಮತ್ತೆ ಇಲ್ಲದ್ರೆ ಎಡೆಗೆ ಒಂದೊಂದು ಪೋಸ್ಟ್ ಹಾಕಬೇಕು.
ಹಾಂ ಹೌದು.
ಕ್ಲೀನ್ ಮಾಡಿದ ಮೇಲೆ ಈ ಬಲೆಯನ್ನು ತಿರುಗಿ ಕಟ್ಟಬೇಕು. ಇದು ನಾವು ಕೈಯಲ್ಲಿ ಮಾಡೋದು.
ಹಾಂ ಹಾಂ, ಗೋಡೆ ಹಾಗೆ.
ಈ ಬಲೆ ಕೈಯಲ್ಲಿ ಕಟ್ಟಬೇಕು. ಮತ್ತೆ ಎಲ್ಲಾದ್ರೂ ಹೋದರೆ ನಾವು ರೆಡಿ ಮಾಡಬೇಕಷ್ಟೆ.
ಹಾಂ, ರೆಡಿ ಮಾಡೋದು. ಹೌದು. ಶೆಟ್ರೆ, ಇದು ಇದು ಬೀಜ ಅಂತ ಹೇಳಿದ್ರಿ, ನಾಗ ವೆರೈಟಿಯದ್ದು ಅಂತ ಹೇಳಿದ್ರಿ.
ಸರಿ.
ಅದನ್ನು ಬೀಜ ಹಾಕೋದ್ರ ಬಗ್ಗೆ ಸ್ವಲ್ಪ ಒಂದು ತಿಳುವಳಿಕೆ ಕೊಡ್ಬೋದಾ?
ಬೀಜ ಅಂದರೆ ಇದರ ಲೆಕ್ಕ 2 ಮೀಟ್ರ್ ಅಗಲ, ಒಂದು ಬುಡದಿಂದ ಇನ್ನೊಂದಕ್ಕೆ ಹಿಂಗೆ ಬಿಡುತ್ತೆ.
ಹಾಂ ಹಾಂ
ಹೀಗೆ 1 ಮೀಟ್ರಿಗೊಂದು ಗಿಡ ಅಂತ. ಅದು ನಾವೆಷ್ಟು ಉದ್ದ ಮಾಡ್ತೀವಿ ನಮ್ಮ ಕೆಪಾಸಿಟಿ.
ಹಾಂ ಹಾಂ
ಹೀಗೆ ಇದು ನಾನು 18 ಬೀಜ ನಿಂತದ್ದು ಲೈನಲ್ಲಿ, ಸಣ್ಣದು ಮಾಡಿದ್ದು.
ಹಾಂ.
ಇದಕ್ಕಿಂತ ದೊಡ್ಡದು ಮಾಡಿದರೆ ಮದ್ದು ಬಿಡಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತದೆ ಅಂತ.
18 ಗಿಡ ಬರುವ ಹಾಗೆ.
18.
1 ಮೀಟ್ರಿಗೆ ಒಂದು ಬೀಜ ಹಾಕ್ಕೊಂಡು ಹೋಗಬೇಕು.
ಹಾಂ
ಒಬ್ಬೊಬ್ಬರು ಹತ್ತಿರ 2-3 ಹಾಕ್ತಾರೆ, ಮತ್ತು ಇಲ್ಲಾಂದರೆ ಗುಂಪೆ ಕೊಟ್ಟೆ ಹಾಕ್ತಾರೆ.
ಹಾಂ
ಇದಾದರೆ ಸ್ವಲ್ಪ ಸುಲಭ ಕೆಲಸ, ಮತ್ತು ಮೇಂಟೆನ್ಸ್ ಸುಲಭ ಆಗ್ತದೆ.
ಹಾಂ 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 ಹೌದು.
ಇದಂದರೆ ಅಲ್ಲಿ ಕ್ಲೀನ್ ಬರ್ತದೆ ನೋಡಿ, ಇದರಲ್ಲಿ ಕೂಡ ಕಾಯಿ ಬರ್ತದೆ.
ಹಾಂ, ಅಂದರೆ ನೀವು ಬೀಜ ಹಾಕುವಂತ ಮುಂಚೆ ಇಲ್ಲಿ ಮಲ್ಚಿಂಗ್ ಶೀಟು ಹಾಕಿ ಅದರಲ್ಲಿ ತೂತು ತೆಗೆದು ಮತ್ತೆ ಬೀಜ ನೆಡುವಂಥದ್ದು.
ಮಲ್ಚಿಂಗ್ ಶೀಟ್ ಹಾಕಿ ಗೊಬ್ಬರ ಎಲ್ಲ ಹಾಕಿ ಬೀಜ ಹಾಕಬೇಕು.
ಓಕೆ, ಸರಿ.
ಮತ್ತು ಒಂದು 3 ದಿವಸದ ನಂತರ ಮೊಳಕೆ ಬರ್ತದೆ.
ಹಾಂ,
3 ದಿವಸ 4 ದಿವಸ ಮೊಳಕೆ ಬರ್ತದೆ.
ಓಕೆ.
ಮತ್ತು ಗಿಡನ ಮೇಂಟೈನ್ ಮಾಡಬೇಕು, ಗ್ರೋತ್ ಮಾಡಬೇಕು.
ಹಾಂ, ಈಟು.
ಅಲ್ಲಿ ಚೆನ್ನಾಗಿ ಮದ್ದೆಲ್ಲ ಬಿಟ್ಟು ಆತೆ ಈತೆ ಬರದಾಗೆ ಸ್ಪ್ರೇ ಹೊಡೆದು ಒಂದು 7 ಫೀಟ್ ಇಲ್ಲಿವರೆಗೆ ಹತ್ತು ತನಕ ಮಾತ್ರ ಸ್ವಲ್ಪ ಕಷ್ಟ ಆಗ್ತದೆ ಗಿಡ.
ಹಾಂ, ಹೌದು, ಕಷ್ಟ ಆಗುತ್ತೆ.
ಮತ್ತು ಹತ್ತಿದ ಮೇಲೆ ಸರಿ ಆಗ್ತದೆ, ಹೋಗಲಿಕ್ಕೆ ಶುರು.
ಹಾಂ,
40 ದಿವಸದಲ್ಲಿ ಹೋಗ್ತದೆ, ಹೂವು ಬರ್ತದೆ, ಹೂವು ಬರ್ತದೆ.
40 ದಿವಸದಲ್ಲಿ ಹೂವು ಬರ್ತದೆ.
ಮತ್ತು ಚಪ್ರ ಇದೀಗ 2 ತಿಂಗಳಾಯಿತು.
ಹಾಂ ಹಾಂ, ಇದು ಚಪ್ಪರಕ್ಕೆ 2 ತಿಂಗಳು.
ಮಳೆ ನೀರು ನಿಲ್ಲಬಾರ್ದು, ಇದರ ಒಂದು ಉದ್ದೇಶ.
ಹಾಂ, ಅದೇ ನಾನು ಇದರಲ್ಲಿ ಕೇಳಬೇಕು ಅಂತ ಇದ್ದದಂದರೆ, ಇದಕ್ಕೆ ಕೀಟ ಬಾಧೆ ಅಥವಾ ರೋಗ ಬಾಧೆ ಏನು?
ನೀರು ನಿಲ್ಲುವ ಜಾಗದಲ್ಲಿ ಅದಕ್ಕೆ ವಾರದಲ್ಲಿ 2 ಸ್ಪ್ರೇ ಹೊಡಿಬೇಕು, 2 ಸಲ.
ಹಾಂ, ಓಕೆ. ಅಂದರೆ ಕೀಟ ಯಾವ ರೀತಿ ಕೀಟ ಅಂದರೆ ನಮ್ಮ ಇದು ಈಗ ಬಂಬುಚ್ಚಿ ಅಂತ ಹೇಳ್ತಾರೆ.
ಒಂದು ನಮ್ಮ ಈ ಬಂಬುಚ್ಚಿಗೆ ಮದ್ದಿಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಮದ್ದಂತ ಸಂಗತಿ ಇಲ್ಲ.
ಹಾಂ ಹಾಂ ಹಾಂ,
ಮಂಗಳೂರಲ್ಲಿ ಕೇಳಿದಾಗ ಅದಕ್ಕೆ ಸಂಭವ ಇಲ್ಲ, ಇಷ್ಟು ಲಕ್ಷದ ಮದ್ದುಂಟು, ಅದಕ್ಕೆ ಮದ್ದಿಲ್ಲ.
ಇಲ್ಲ ಇಲ್ಲ.
ಮತ್ತೆ ಎಂತ ಈ ಮೊಂಟೆ ಅಂತ ಹೇಳ್ತಾರಲ್ಲ ಅದುಂಟು.
ಹಾಂ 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 ಹಾಂ
ಮತ್ತೊಂದು ಕನ್ನಡದಲ್ಲಿ ಹೇಳ್ತಾರೆ ಎಂತಪ್ಪ, ಒಂದು ಟ್ರೇ ಕಟ್ಟಿದ್ದೀನಿ ನಾನಲ್ಲಿ, ಅದರೊಳಗಡೆ ಒಂದು ಅದೊಂದು ಮದ್ದು ಬರ್ತದೆ.
ಹಾಂ ಹಾಂ ಹಾಂ, ಹೌದು ಹೌದು, ಅಲ್ಲಿ ನೋಡಿದೆ, ಹೌದು. ಹಾಂ
ಅದಿಟ್ಟರೆ ಅದು ಒಂದು 10 ಸೆನ್ಸಿಗೆ ಒಂದು ಗಿಡ ಹೇಳ್ತಾರೆ ಮದ್ದು. ಇದು ಅದು ಅವರು ಹೇಳಿದಾಗೆ
ಹಾಂ, ಅದು ಹೇಗೆ ಎಲೆಗೆ ಬರುವುದಾ ಅಥವಾ ಹೂವಿಗ ಏನು ಅದು?
ಅಲ್ಲ ಅಲ್ಲ, ಎಲೆಗೆ ಎಲೆಗೆ ನೋಡಿ, ಇದೊಂದು ಒಂದು ಸಂಗತಿ ನೋಡಿ,
ಎಲೆಗೆ ಅಲ್ಲ. ಹಾಂ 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 ಹಾಂ,
ಇದೊಂದು ರೋಗ. ಇದು ನೀರು ನಿಂತಿಗೆ ಅದು ಹೀಗೆ ಆಗಬಾರ್ದು.
ಹೌದು.
ಹೀಗೆ ಆದರೆ ಈ ಅಲ್ಲಿ ಅಂದರೆ ನಾನು ಇಲ್ಲಿ ಸ್ವಲ್ಪ ಲೆವೆಲು, ನೀರು ಹೋಗಲಿಕ್ಕೆ ಜಾಗ ಇಲ್ಲ.
ಹಾಂ, ಈಗ ಮಳೆ ಜಾಸ್ತಿ ಆದ ಕಾರಣ ನೀರು ಬಂತು. ಹಾಂ ಹಾಂ ಹಾಂ, ಹೌದು, ಗದ್ದೆ ಪ್ರದೇಶ ಆದ ಕಾರಣ.
ಮತ್ತು ಇದು ಬೆಡ್ ನಾವು ಮಾಡಬೇಕಿತ್ತು. ಕರ್ನಾಟಕ ಸಿಸ್ಟಮ್ ಮಾಡಿದರೆ ಈಗ ಆಗ್ತಿರಲಿಲ್ಲ.
ಹಾಂ, ಇಲ್ಲ, ಹೌದು,
ನಮ್ಮ ಸ್ವಲ್ಪ ಕೇರ್ ಇಲ್ಲ ಅಷ್ಟೇ.
ಇಲ್ಲ ಇಲ್ಲ, ಹಾಗೆ ಹೇಳುವಾಗಿಲ್ಲ. ಅದೇ ಮಳೆ ನೀರು ಜಾಸ್ತಿ ಆದರೆ ಇದಕ್ಕೆ
ನೀರು ಬೇರಿಗೆ ನೀರು ಬೀಳ್ಬಾರ್ದು, ಅದಕ್ಕೆ ಈ ಬೆಡ್ ಸ್ವಲ್ಪ ಹೈಟ್ ಮಾಡಬೇಕಂತ ಅವರೇ ಹೇಳೋದಿಲ್ಲ. ಇದು 1 ಮೀಟ್ರ್, 1 ಮೀಟ್ರ್ನ ಮಚ್ಚಿಗುಂಟು, ಆ 1 ಮೀಟ್ರ್ ತಕ್ಕ ನಾವು ಮಾಡಬೇಕು ಅದನ್ನು.
ಹಾಂ, ಬೆಡ್ ಹೈಟಲ್ಲಿ ಇದ್ದರೆ ಒಳ್ಳೆಯದು.
ಆದರೆ ನೀರು ನಿಲ್ಲಲ್ಲ.
ಹಾಂ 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 ಹಾಂ, ಹೌದು.
ಇದು ನಾನು ಸ್ವಲ್ಪ ಕಮ್ಮಿ ಮಾಡಿ ನನ್ನಷ್ಟಲ್ಲೇ ಬೇಸಿಗೆಯಲ್ಲಿ ಮಾಡಿದಾಗೆ ಮಾಡಿದ್ದು ಹಾಗೆ.
ಹಾಂ ಹಾಂ. ಶೆಟ್ರೆ, ಇನ್ನೊಂದು ಕೇಳಬೇಕಾದಂದರೆ, ನೀವು ಇದರಲ್ಲಿ ಮಾರಿದಲ್ಲಿ ನೀವು ಕೊಯ್ತಾ ಇರ್ತೀರಿ, ಎಷ್ಟು ದಿವಸಕ್ಕೊಮ್ಮೆ ಕೊಯ್ಯುದು ಅಥವಾ ಹೇಗೆ ಕೊಯ್ಯುದು ಇದರದ್ದು ಪ್ಯಾಟರ್ನ್ ಅಂತ?
2 ದಿವಸಕ್ಕೊಮ್ಮೆ ಕೊಯ್ಬೇಕಂತ, ಇಲ್ಲದ್ರೆ 3 ದಿವಸಕ್ಕೊಮ್ಮೆ.
ಹಾಂ ಹಾಂ,
3 ದಿವಸಕ್ಕೊಮ್ಮೆ ಕೊಯ್ದು 1-1.5 ಕ್ವಿಂಟಲ್ ಇದರಲ್ಲಿ ಸಿಗ್ತುಂಟು. ಒಂದು ಪ್ಯಾಕೆಟ್ ಬೀಜ ಹಾಕಿದ್ದೇನೆ ಈಗ ಇದರಲ್ಲಿ.
ಓ, 2-3 ದಿವಸದಲ್ಲಿ 1.5 ಕ್ವಿಂಟಾಲು.
2 ದಿವಸ, 3 ದಿವಸ ಆದರೆ ಸ್ವಲ್ಪ ಇದಾಗ್ತದೆ.
2 ದಿವಸದಲ್ಲಿ. ಹಾಂ
ಮತ್ತು ಇದು ಏನಂದರೆ ಇದಾಗೋದಿಲ್ಲ, 3 ದಿವಸ ಆದರೂ ಕೂಡ ಕಾಯಿ ಹಾಳಾಗೋದಿಲ್ಲ.
ಹಾಂ, ಹೌದು,
ಏನಂದರೆ ಏನು ಹೇಳ್ತಾರೆ ಅದಕ್ಕೆ, ಬೆಳೆಯೋದಿಲ್ಲ.
ಬೆಳೆಯುವುದಿಲ್ಲ, ಸರಿ, ಹೌದು.
ಅದೊಂದು ನಾಗದ ಒಂದು ಒಳ್ಳೆ ವೆರೈಟಿ.
ಬೆಳೆದ್ರೆ ಮತ್ತೆ ಅದಕ್ಕೆ ಇದಿಲ್ಲ.
ಅಡ್ಡಿ ಮತ್ತು ದನಕ್ಕೆ ಹಾಗೆ.
ಹೌದು ಹೌದು, ಅದು ಹೇಳ್ತಿರುವಾಗಲೇ ಅಷ್ಟು ಚಂದ ಅದೇ.
ಅಲ್ಲ, ಅದು 1 ಮೀಟ್ರ್ ಬರ್ತದೆ. ಇದು ನಿಜವಾಗಿ ನೀರು ನಿಂತ ಕಾರಣ ಇಷ್ಟು ಚಂದ ಬರ್ತದೆ, ಇಲ್ಲಾಂದರೆ 1 ಮೀಟ್ರ್ ಇಷ್ಟು ಹತ್ರ ಬರ್ತದೆ ಒಂದು ಕಾಯಿ.
ಹೌದು, ಚಿಕ್ಕ ಬಂದದ್ದು ಉದ್ದ ಇರ್ತದೆ. ಹೌದು. ನೀವು ಕಟ್ ಮಾಡಿದಲ್ಲಿ ಇಷ್ಟರಿಗೆ ದೊಡ್ಡದು ಅಂದರೆ ಎಷ್ಟು ನೆನಪುಂಟು?
ಒಂದು ಕಾಲು ಅವರಿಗೆ ಕೊಟ್ಟಿದ್ದೇನೆ ನಮ್ಮ ಒಂದು ಕಾಲು ಕಿಲೋ, ಹಾಂ, ಒಂದು ಕಾಲು ಕಿಲೋ ಕರೆಕ್ಟಾಗಿ ಕೊಟ್ಟಿದ್ದೀನಿ.
ಹಾಂ ಹಾಂ ಹಾಂ, ಒಂದು ಕಾಲು ಕಿಲೋ. ಹೌದು ಹೌದು,
1 ಕಿಲೋ ನಾರ್ಮಲ್, 3/4 ಕಿಲೋ ಎಲ್ಲ ನಾರ್ಮಲ್ ಬರ್ತದೆ.
ಬರ್ತಾ ಇರ್ತದೆ. ನಾಗ ವೆರೈಟಿ ಇದು.
ನಾಗ ವೆರೈಟಿ.
ಹೌದು.
ಮತ್ತು ಸ್ವಲ್ಪ ದಪ್ಪ ಆದರೆ ಎಲೆ ಅದನ್ನು ಕಟ್ ಮಾಡಬೇಕು, ಕಡಿ ತೆಗಿತಾರೆ ಹೇಳ್ತಾರೆ.
ಹಾಂ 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 ಹೌದು.
ನಮ್ಮ ಇದು ನನಗೆ ಹೇಳಿಕೊಟ್ಟದ್ದು ನಮ್ಮ ಫ್ರೆಂಡ್ ಇದ್ದಾರೆ, ಪೈವಳಿಕೆ ಪಂಚಾಯತ್ನವರು, ಅವರು ಅವಾರ್ಡೆಲ್ಲ ತೆಗೆದಿದ್ದಾರೆ.
ಹಾಂ ಓಕೆ.
ಅವರ ಹೆಸರು ಉದಯ್ ಅಂತ, ಕನಿಯಾಲ.
ಹಾಂ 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 ಹಾಂ
ಅವರ ಮನೆಗೆ ಹೋಗಿದ್ದೆವು, ಈ ಟೈಪಲ್ಲಿ ಮಾಡಿದ್ದಾರೆ.
ಹ್ಞೂ.
ಅವರ ಹತ್ರ 1 ಎಕರೆಯಲ್ಲಿ ಮಾಡ್ತಾರೆ.
ಓ ಸರಿ.
ಹಾಂ,
ಇದು ಈಗ ಎಷ್ಟಿರ್ಬೋದು ಶೆಟ್ಟಿ ಒಂದು ಅಂದಾಜು?
ಇದೊಂದು 50 ಸೆನ್ಸ್ ಇರ್ಬೋದು ಅಂತ, 50ರ ಒಳಗಡೆ ಆದರೂ ಕೂಡ ಒಂದು 30 ಸೆನ್ಸ್ ಕನ್ಫರ್ಮ್ ಅಷ್ಟು ಬೇಕಾ.
50 ಸೆನ್ಸಲ್ಲಿ? ಹೌದು. ಹಾಂ ಹಾಂ, ಚಂದ ಮಾಡ್ತಿದ್ದೀರಿ.
ಚಂದ
ಹೌದು. ಮತ್ತು ದಾರೆಪೀರೆಯಲ್ಲಿ ಅಂದರೆ ಬಾಕಿದ ತರಕಾರಿ ಹಾಗೆ ಎಲ್ಲ ಏನು ವಿಷ ಎಲ್ಲ ತುಂಬ ಕೊಡಬೇಕಾಗೇನಿಲ್ಲ, ನಮ್ಮ ಈ ಪ್ರದೇಶದಲ್ಲಿ ಆಗ್ತದೆ ಅಂತ.
ಅಲ್ಲ. ಪಾಯ್ಸನ್, ಪಾಯ್ಸನ್ ಇದಕ್ಕೆ ಇಷ್ಟವರೆಗೆ ನಾನು ಯೂಸ್ ಮಾಡಲಿಲ್ಲ, ಯಾಕಂದರೆ ಅಗತ್ಯ ಬರುವುದಿಲ್ಲ.
ಹೌದು, ಮಾಡಲಿಲ್ಲ, ಬರುವುದಿಲ್ಲ.
ಅದಕ್ಕೆ ತಕ್ಕಲ್ಲಿ ಮಂಗಳೂರಲ್ಲಿ ಹೋದರೆ ಚೇತನ ಆಗ್ರೋ ಅಂತ ಒಂದು ಶಾಪ್ ಉಂಟು, ಅವ್ರು ಬೇಕಾದಾಗೆ ಸೆಟ್ ಮಾಡಿ ಕೊಡ್ತಾರೆ.
ಹಾಂ, ಕೊಡ್ತ.
ಒಂದು ವಾರಕ್ಕೆ ಯಾವ ಮೆಡಿಸಿನ್ ಬೇಕು, ಆ ಗಿಡ ಹೇಗೆ ಗ್ರೋತ್ ಬರಬೇಕು ಎಂಥವ್ರು, ಇದನ್ನು ನಮ್ಮ ಕೇರ್ಲೆಸ್ಸಿನದ್ದು, ಅವರಿಂದಲ್ಲ.
ಹೌದು ಹೌದು ಹೌದು
ಹೇಗೆ ಬರಬೇಕು ಏನಂತ ಅವರು ಅವರ ಮೆಂಟನ್ ತನಕ ಹೋದರೆ ಪಾಸ್ ಆಗಿದೆ. ಗಿಡ ಎಲ್ಲ ಬಂದಿದೆ, ಚಂದ ಬಂದಿದೆ ನಂದು.
ಹ್ಞೂ
ಅಲ್ಲಿ ನೋಡಿ, ಎಲ್ಲಿ ಖಾಲಿ ಇಲ್ಲ.
ಹೌದು. ಎಲ್ಲ ಕಡೆಯಲ್ಲಿ ಕಾಯಿ ಬರ್ತಾ ಉಂಟು, ಅದೊಂದು ಗಮನಿಸಬೇಕು.
ಹಾಂ ಹಾಂ, ಕಾಯಿ ಬಂತು, ಒಣಗಿದೆ ಸ್ವಲ್ಪ ಇದಾಗಿದೆ.
ಎಲ್ಲ ಕಡೆಯಲ್ಲಿ ಕಾಯಿ ಉಂಟು. ಓನ್ಲಿ ಏನಂದರೆ ಮಳೆ ಬಂದ ಜಾಸ್ತಿ ಆದ ಕಾರಣ ಸ್ವಲ್ಪ ಕಾಯಿ ಚಿಕ್ಕದಾಗಿದೆ ಮತ್ತು ಸ್ವಲ್ಪ ಇದಾಗಿದೆ.
ಚಿಕ್ಕದಂದರೆ ಇದು ಹಲ್ದಿ ಆದರೆ ಬೇರಿನಿಂದ ಶುರುವಾಗೋದು ಅದು ಸಂಗತಿ.
ಹಾಂ ಹಾಂ
ಬೇರಿನಿಂದ ಬರುವಾಗ ಇದು ನಾವು ಸ್ಪ್ರೇ ಕೊಟ್ಟರು ಕೂಡ ಅದು ಇದಾಗೋದಿಲ್ಲ, ಎಷ್ಟಾದರೂ ಮೇಂಟೈನ್ ಆಗೋದಿಲ್ಲ.
ಹಾಂ
ಮತ್ತು ಅವ್ರು ಹೇಳಿದಾಗ 7 ದಿವಸಕ್ಕೊಮ್ಮೆ ಕೊಟ್ಟರೆ ಕವರ್ ಆಗ್ತದೆ. 7 ದಿವಸ ಇಲ್ಲಿ ಮಳೆ ಬಿಡುವುದಿಲ್ಲ ನೋಡಿ.
ಹೌದು
ನಿನ್ನೆ ಕೊಡಬೇಕಿತ್ತು ಮತ್ತು ಕೊಡಲಿಕ್ಕೆ ಆಗಲಿಲ್ಲ. ಇನ್ನು ಇವತ್ತು ಮಳೆ ಬಿಟ್ಟಿದೆ, ಆದರೂ ಕೂಡ ಧೈರ್ಯದಲ್ಲ.
ಹೌದು ಹೌದು. ಮಳೆ ಸ್ವಲ್ಪ ಈ ಸಲ ಲೇಟು ಕೂಡ ಆಯಿತು, ಮಾತ್ರ ಈಗ ಜೋರು ಬರ್ತಾ ಉಂಟು.
ಒಂದು ಸ್ಪ್ರೇ ಹೊಡೆದ್ರೆ 4 ಗಂಟೆ ಅಂತ ಲೆಕ್ಕ ಅವ್ರದ್ದು ನಾರ್ಮಲ್.
ಹಾಂ ಹೌದು, ಬಿಡಬೇಕು.
ಒಂದು 2 ಗಂಟೆ ಆದರೂ ಬಿಡಬೇಕು ಮತ್ತು.
ಈಗ ಹಾಗೆ ಸಿಗ್ತಿಲ್ಲ, ಮಳೆ ಜೋರು ಬರ್ತಾ ಉಂಟು.
ಸಿಗುವುದಿಲ್ಲ ನೋಡಿ.
ಶುರುವಿಗೆ ಕಷ್ಟ ಏನಿತ್ತು ಇದರಲ್ಲಿ? ಮ್ಯಾನ್ ಪವರ್ ಬೇಕೆಂದರೆ ಕೆಲಸದವರು ತುಂಬ ಬೇಕಿತ್ತಾ ಚಪ್ಪರ ಹಾಕಲಿಕ್ಕೆ, ಅಥವಾ ಆಗಿನ ಕಾಲದಲ್ಲಿ ಏನು ತೊಂದರೆ ಇತ್ತು ಅಂತ ಶುರು ಮಾಡುವಾಗ?
ಇಲ್ಲ, ಒಂದು ದೊಡ್ಡ ಕೆಲಸ ಅಂದರೆ ಚಪ್ಪರ ಹಾಕೋದು.
ಹಾಂ
ಮಲ್ಚಿಂಗ್ ಶೀಟ್ ಮಾಡೋದಕ್ಕಿಂತ ಮುಂಚೆ ಚಪ್ಪರ ಹಾಕಬೇಕು.
ಹಾಂ
ಕೆಲವೊಂದು ಜನ ಮಲ್ಚಿಂಗ್ ಶೀಟ್ ಮೊದಲು ಹಾಕ್ತಾರೆ, ಮತ್ತೆ ಚಪ್ಪರಕ್ಕೆ ಬರ್ತಾರೆ.
ಹಾಂ
ಇದಂದರೆ ನಾವು ಸಿಂಪ್ಲು. ಇದಕ್ಕೆ ಬೇರೆ ರೀತಿ ಕರ್ನಾಟಕದಲ್ಲಾದರೆ ಇದೆಲ್ಲ ಕಲ್ಲಿನ ಪೋಸ್ಟೆಲ್ಲ ಹಾಕಿ ಎಲ್ಲ ಮಾಡ್ತಾರೆ, ಹಾಂ, ಅದೆಲ್ಲ ಮಾಡ್ತಾರೆ.
ಹೌದು, ಕಾಂಕ್ರೀಟ್ ಕಲ್ಲಿನದ್ದೆಲ್ಲ
ಇದು ನಮಗೆ ಹಾಗೆಲ್ಲ ನಡೀಲಿಕ್ಕಿಲ್ಲ, ಅಷ್ಟು ಖರ್ಚು ಮಾಡಲಿಕ್ಕೆ ಇಲ್ಲಿಕ್ಕೆ ನಮಗೆ ಇದು ಬಿಟ್ಟರೆ ಮತ್ತೊಂದು, ಇದಾದರೆ ಬಿಸಾಡಿ ಮತ್ತೊಂದು ಮಾಡೋದು.
ಖರ್ಚು ಜಾಸ್ತಿ ಆಗ್ತದೆ ಅಂತ. ಹಾಂ
ನಮಗೆ ಅವರ ಐಡಿಯಾದಲ್ಲಿ ಹೋಗಲಿಕ್ಕೆ ನಮಗೆ ಅಷ್ಟು ಕಷ್ಟ ಉಂಟು.
ಹಾಂ, ನಾನು ಹೀಗೆ ಕೇಳುದು, ಒಂದು ಅಂದಾಜು ಕೇಳುದು, ಕರೆಕ್ಟ್ ಫಿಗರ್ ಬೇಡ.
ಹಾಂ,
ಒಂದು ಖರ್ಚು ಎಷ್ಟು, ಇನ್ಕಮ್ ಎಷ್ಟು ಒಂದು. ಹಾಂ
ನಮಗೆ ಸ್ಟಾರ್ಟಿಂಗ್ 60 ರೂಪಾಯಿ ಸಿಗ್ತದೆ ಒಂದು ಕೆಜಿಗೆ. ನಾವು ಶಾಪಲ್ಲಿ ಕೊಟ್ಟರೆ.
ಹಾಂ ಹಾಂ,
ನಾವೇ ಮಾರಿದರೆ 80 ಬಿಡಿ, 70ಕ್ಕೆ ಮಾರಿದ್ರು ಕೂಡ 10 ರೂಪಾಯಿ ನಾವು ಮಾತ್ರ ನಮ್ಮ ಟೈಮಲ್ಲಿ ಕೊಡಬೇಕಾಗ್ತದೆ.
ಸ್ವಲ್ಪ ಜಾಸ್ತಿ ಬರ್ತದೆ. ಹೌದು,
60 ರೂಪಾಯಿ ನಾರ್ಮಲ್ ರೇಟ್. ಈಗ ಈ ಸಲ ಮಾತ್ರ ಎಷ್ಟು 40 ರೂಪಾಯಿಗೆ ಇಲ್ದದ್ದು, ಇಲ್ಲದ್ರೆ ಇಲ್ಲ.
ಇಳಿದದ್ದು.
2 ದಿವಸಕ್ಕೊಮ್ಮೆ ಕೊಯ್ದರೆ ಇದರಲ್ಲಿ ನಾನು 1.5 ಕ್ವಿಂಟಲ್ ಕೊಯ್ತೀನಿ.
ಹಾಂ,
1.5 ಕ್ವಿಂಟಲ್ ಅಲ್ಲ, 2 ಕ್ವಿಂಟಲ್ ನಮ್ಮ ಲೆಕ್ಕ ಕೊಯ್ಬೇಕು ಇದರದ್ದು.
ಹೌದು. ಮತ್ತು ಈ ಸಲ ಹೆಚ್ಚಿನವರು ದಾರೆಪೀರೆ ಕೃಷಿಯನ್ನು ಜಾಸ್ತಿ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ, ಏನಿರ್ಬೋದು ಕಾರಣ ಅಂತ ಒಂದು?
ಹಾಂ, ಎಷ್ಟು ಜಾಸ್ತಿ ಹಾಗೇನಿಲ್ಲ, ಅದು ಒಬ್ಬರು ಮಾಡಿದ್ದನ್ನೇ ಮಾಡಿದರೆ ಮತ್ತೆ ಮಾಡಿಕೊಂಡು ಹೋಗೋದಲ್ಲ ಒಬ್ಬೊಬ್ಬರು. ಅದು ಸುಲಭ ಉಂಟು ಅಂತ ಹೇಳ್ಕೊಂಡು ಸುಲಭ ಇಲ್ಲ, ತುಂಬ ಜನದ ಹೋಗಿದೆ.
ಹೌದು.
ಎಷ್ಟು ಮಾಡಿ
ಮತ್ತು ನಮ್ಮ ತುಳುನಾಡು, ಕಾಸರಗೋಡು, ಪುತ್ತೂರು, ವಿಟ್ಲ, ಆಸೆ, ಮಂಗಳೂರಲ್ಲೆಲ್ಲ ದಾರೆಪೀರೆ ಇದ್ದರೆ ಅದೊಂದು ಊಟಕ್ಕೆ ರುಚಿ ಬೇರೆ.
ಹ್ಞೂ ಹಾಂ ಮಾಡ್ತಾರದು.
ನಮ್ಮಲ್ಲಿ ಪಲ್ಯ ಮಾಡುದು, ಸಾಂಬಾರು ಮಾಡುದು ಒಂದು ಈ ಮಳೆಗಾಲದಲ್ಲಿ ಎಲ್ಲರೂ ಮಾಡ್ತಾರೆ.
ಹ್ಞೂ ಎಲ್ಲ ಮಾಡ್ತಾರೆ, ದೊಡ್ಡ ಮಾಹಿತಿ ಇಲ್ಲ.
ನಮಗೆ ಎಲ್ಲರಿಗೂ ತುಳುನಾಡಿನಲ್ಲಿ ಎಲ್ಲರಿಗೂ ದಾರೆಪೀರೆ ಒಂದು ಬೇಕು ಒಂದು ಮಳೆಗಾಲದಲ್ಲಿ.
ಹಾಂ, ಬೇಕು ಎಷ್ಟು ದಾರೆಪುರಿ ಮತ್ತು ತೊಂಡೆಕಾಯಿ ಬಿಡೋರಿಲ್ಲ ಜಾಸ್ತಿ, ಎಲ್ಲ ಮನೆಯಲ್ಲೇ ಇರ್ತದೆ.
ತೊಂಡೆಕಾಯಿ, ಹೌದು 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 ಹೌದು.
ಮತ್ತೊಂದು ಬಸಳೆ, ಇನ್ನು ನೆಕ್ಸ್ಟ್ ಬಸಳೆ ಟೈಮ್, ಬಸಳೆ ಮತ್ತು ಹಾಂ ಇದಲ್ಲೆಲ್ಲ ಇದರಲ್ಲಿ ನಾನು ನೆಕ್ಸ್ಟು ಏನು ಮಾಡ್ತಂದರೆ ಇದು ಮಾಡ್ತೇನೆ, ಅಲಸಂಡೆ ಮಾಡಿ ಹಾಕ್ತೇನೆ ಇದಕ್ಕೆ.
ಹಾಂ, ಇದಾದ ಮೇಲೆ ಬಸಳೆಯನ್ನು ಹಾಕ್ಲಿಕ್ಕಿದ್ದು. ಹಾಂ, ಬೇರೆ ಪ್ಲಾಟಲ್ಲಿ. ಹಾಂ, ಇದೇ ಪ್ಲಾಟಲ್ಲಿ.
ಹಾಂ, ಯಾಕೆಂದರೆ ಅದು ಒಂದೇ ಟೈಪ್ ಅಂತ ಮಾಡಬಾರ್ದು ಅಂತ ಹೇಳ್ತಾರೆ.
ಹಾಂ ಹಾಂ, ಚೇಂಜ್ ಮಾಡ್ತೇವೆ.
ದಾರಪುರಿ ಮಾಡಿ ದಾರಪುರಿ ಮಾಡ್ತಾ ಇರಬಾರ್ದು, ಚೇಂಜ್ ಮಾಡಬೇಕು.
ಹೌದು ಹೌದು, ಮಳೆ ಜಾಸ್ತಿ ಆಯ್ತು ಈ ಸಲ.
ನೋಡಿ ಇದೆಲ್ಲ ರೆಡಿ ಇಟ್ಟರೆ ಫಂಗಸ್ ಇದು ನೋಡಿ, ಇದು ಇನ್ನೂ ಫಂಗಸ್ ಬರ್ತದೆ.
ಹಾಂ ಹಾಂ
ಫಂಗಸ್ ಬಂದರೆ ಇದಕ್ಕೆ ಸ್ಪೀಡ್ ಹಿಡಿಯುವುದು, ಫಂಗಸ್ ಹಿಡಿಬಾರ್ದು.
ಹಾಂ ಹಾಂ ಹಾಂ
ಇದನ್ನು ಕಟ್ ಮಾಡಿ ತೆಗಿಬೇಕು ನಾವು.
ಹಾಂ, ಇಲ್ಲಾಂದರೆ ಅದು ಬಾಕಿದ ಗಿಡ ಇದು ಎಲೆಗಳಿಗೂ ಸ್ಪ್ರೆಡ್ ಆಗ್ತದೆ.
ಕೆಳಗೆಲ್ಲ ಇದು ಹಾಂ ಎಲೆಗೆಲ್ಲ ಸ್ಪ್ರೆಡ್ ಆಗಿ ಒಂದೇ ಫಂಗಸ್, ಇದೆಂತ ರಂಗೋಲಿ ರೋಗ ಅಂತ ಹೇಳ್ತಾರೆ ಇದೆಲ್ಲ.
ಹಾಂ, ರಂಗೋಲಿ ರೋಗ ಅಂತ.
ಹಾಂ, ಮತ್ತೆಂತ ಮತ್ತೊಂದು ಸುರುಳಿ ರೋಗ ಏನಂತ 2-3 ರೋಗ ಉಂಟು ಉಂಟು ಉಂಟು.
ಹಾಂ, ಅದಕ್ಕೆಲ್ಲ ಏನು ಪರಿಹಾರ ಅಂತ ಉಂಟಾ?
ನಮಗೆ ಮೇಂಟೈನ್ ಮಾಡಲಿಕ್ಕೆ ನಮಗೆ ತಾಕತ್ತಿರಬೇಕು ಅಷ್ಟೆ.
ಹೌದು ಹೌದು. ಶೆಟ್ರೆ, ನಿಮ್ಮ ತೋಟ ನೋಡಿ ನನಗೆ ತುಂಬ ಖುಷಿ ಆಯಿತು.
ಹಾಂ
ಅಂದರೆ ನಮ್ಮ ಯಂಗ್ಸ್ಟರ್ಗೆ ನೀವೊಂದು ಇನ್ಸ್ಪಿರೇಷನ್ ಅಂತ ನಾನು ಹೇಳ್ತೇನೆ. ಅಂದರೆ ನನಗೆಲ್ಲ ನೀವು ತುಂಬ ಸ್ಫೂರ್ತಿಯಾಗಿದ್ದೀರಿ.
ಹಾಂ
ಅಂದರೆ ನಿಮ್ಮ ಹತ್ರ ನಮ್ಮ ಸಂದೇಶ ಬೇಕಂದರೆ ಇನ್ನು ಮುಂದೆ ಕೃಷಿ ಮಾಡುವವರು, ದಾರೆಪೀರೆ ಕೃಷಿ ಮಾಡುವವರಿಗೆ ನಿಮ್ಮದೊಂದು ಚಿಕ್ಕ ಕಿವಿ ಮಾತು ಬೇಕು.
ಹಾಂ, ಇಲ್ಲಿ ಮಜ್ಬೂರಿ ಅಂತ ಹೇಳ್ತಾರಲ್ಲ, ಯಾಕೆಂದರೆ ಇಲ್ಲಿ ಹೊರಗಡೆ ಹೋಗಿ ಕೆಲಸ ಮಾಡೋರಿಗೆ, ದುಡಿಯೋರಿಗೆ ಮಾತ್ರ ಇದು.
ಹಾಂ ಹಾಂ
ದುಡಿಯೋದು ಇಲ್ಲಿ ಅಂಗಡಿ ಬಾಗಿಲು ಕೂತವರಿಗೆ ಇದಲ್ಲ.
ಹಾಂ, ಹೌದು, ಮನಸ್ಸಿದ್ದರೆ ಮಾರ್ಗವಿದೆ ಅಂತ.
ಹಾಂ, ಇದು ಸಂಜೆ ಹೋಗಿ ಸೀತಂಗೋಳಿಯಲ್ಲಿ ನಿಂತು ಒಂದು ಕ್ವಾರ್ಟರ್ ಹೊಡೆಯೋರಿಗೆ ಇದಾಗಲಿಕ್ಕಿಲ್ಲ.
ಆಗಲಿ.
ಬೆಳಿಗ್ಗೆ 4 ಗಂಟೆಗೆ ಏಳಬೇಕು.
ಹೌದು, ಹಾಂ, ಎಲ್ಲ ಕೃಷಿ.
ಇದಂತಲ್ಲ ಎಲ್ಲ ಕೆಲಸ.
ಹೌದು.
ತರಕಾರಿ ಅಂದರೆ ಇದು ನಾನು ಲೇಟು, ನಮಗೆ ಇದು ಲೋಕಲಿಗೆ ನಮಗೆ ಕೊಡಲಿಕ್ಕೆ ನಮ್ಮ ಟೈಮ್ ನಮಗೆ ಅಡ್ಜಸ್ಟ್ ಮಾಡಿಕೊಂಡು ದನದ ಕೆಲಸ ಮುಗಿಸಿ ನಾನು ಇದು ಮಾಡೋದು.
ಹ್ಞೂ, ಹಾಂ ಹಾಂ
ಇದು ಲೆಕ್ಕದಲ್ಲಿ 7 ಗಂಟೆಗೆ ಮಾರ್ಕೆಟ್ಗೆ ಎತ್ತಬೇಕು ಲೆಕ್ಕ. ಮತ್ತು 4 ಗಂಟೆಗೆ ಎದ್ದರೆ ನಮ್ಮ ಕೆಲಸ ಎಲ್ಲ ಆಗಿ ಶುರು ಮಾಡಿದರೆ ಒಂದು 8-10 ಗಂಟೆವರೆಗೆ ಕೆಲಸ ಉಂಟು ಇದರಲ್ಲಿ.
ಹಾಂ, ಹೌದು, ಯಾವುದು ಕೃಷಿ ಆದರೆ.
ಇದಂತಲ್ಲ ಯಾವುದು ಕೂಡ ತರಕಾರಿ ಲೆಕ್ಕ ಹಾಗೆ.
ಹೌದು.
ಮತ್ತು ಸ್ವಲ್ಪ ಫ್ರೀ ಚಾಯ್ ಕುಡಿದೆಲ್ಲ ಲೈನ್ಸಲ್ಲೆಲ್ಲ ಹಾಕಿ ಬಂದರೆ ಮತ್ತೆ ಸ್ವಲ್ಪ ಫ್ರೀ, ಮತ್ತೆ ಶುರು ಮಾಡಬೇಕು.
ಹಾಂ, ಹೌದು
ರೆಡಿಯಲ್ಲಿ ಇದ್ದು ನಿಲ್ಲಕ್ಕೆ ತಾಕತ್ತಿದ್ದರೆ ಮಾತ್ರ ಇದಕ್ಕೆ ಇಳಿಯುವುದು, ಇಲ್ಲಾಂದರೆ ಇಳಿಬೇಡಿ.
ಹೌದು, ಇಳಿಬೇಡಿ ಅಷ್ಟೇ, ಅದೇ ದೊಡ್ಡ ಕಿವಿ ಮಾತು.
ಹಾಂ, ಅಷ್ಟೇ. ಮತ್ತಂದರೆ ಎಲ್ಲ ಯೂಟ್ಯೂಬ್ ಅದು ಇದರಲ್ಲೆಲ್ಲ ಮೆಡಿಸಿನ್ ಬರ್ತದೆ.
ಬರ್ತದೆ ಹಾಗೆ.
ದಾರಪಿರಿ ಅಂತಲ್ಲ, ಯಾವ ತರಕಾರಿ ಕೂಡ ಹಾಗೆ. ಮತ್ತು ನಮಗೆ ಸೇಲ್ ಆಗಲಿಲ್ಲ, ಅಂಗಡಿಯವ್ರು ತೆಗಿಲಿಲ್ಲ, ನಮಗೆ ಸೇಲ್ ಮಾಡಲಿಕ್ಕೆ ಧೈರ್ಯ ಬೇಕು. ರೋಡ್ ಸೈಡಲ್ಲಿ ನಾಚಿಕೆ, ಹಾಂ, ನಾಚಿಕೆ ಬಿಟ್ಟು ನಿಲ್ಲಕ್ಕೆ ತಾಕತ್ತಿದ್ರೆ ಮಾಡ್ಬೋದು.
ಹೌದು, ನಾವೇ ನಿಂತು ರೆಡಿ ಬೇಕು, ಮಾಡಬೇಕು.
ಹಾಗೆ ನಾಚಿಕೆ ಅಂತಂದು ಸಂಗತಿ ಇಲ್ಲ
ಎಲ್ಲ ಟೈಮ್ನಲ್ಲಿ ಅಂಗಡಿಯವರು ಒಟ್ಟಿಗೆ ಇರಲಿಕ್ಕಿಲ್ಲ.
ಇಲ್ಲ. ಈಗ ಈ ಸಲ ನೋಡಿ ಯಾರು ತೆಗೆಯೋದಿಲ್ಲ, 35 ರೂಪಾಯಿ 30 ರೂಪಾಯಿ ಕೇಳ್ತಿದ್ದಾರೆ, ಅಗತ್ಯ ಇಲ್ಲ.
ಹೌದು ಹೌದು,
ನಾನು 50 ರೂಪಾಯಿ 60 ರೂಪಾಯಿ ರೋಡ್ ಸೈಡಲ್ಲಿ ಮಾಡ್ತೇನೆ.
ಮಾರಬೇಕು. ಹೌದು
ಕೆಲಸ ಏನಂದರೆ ಇದಕ್ಕೆ ಬೇಕಾದ ಸಾಮಗ್ರಿ ಸೆಟ್ ಮಾಡಿ ಕೊಡಬೇಕು.
ಹೌದು
ಟೆಂಪೋ ಅದು ಇದು ಪೋಸ್ಟ್ ತರಬೇಕು. ಅದು ಒಂದು ಪೋಸ್ಟಿಗೆ 70 ರೂಪಾಯಿ ಖರ್ಚುಂಟು, 7 ರೂಪಾಯಿಂದ 8 ರೂಪಾಯಿ ಕಡಿದು ಕೊಡ್ತಾನ.
ಹೌದು, ಹಾಂ ಹಾಂ ಹಾಂ, ಹೌದು, ಬೀಳ್ತದೆ
ಇಲ್ಲಿ ತಂದು ತರಲಿಕ್ಕೆ ಎಕ್ಸ್ಟ್ರಾ ಚಾರ್ಜ್.
ಉಂಟು.
ಅದೆಲ್ಲ ಆಗುವಾಗ ನನಗೆ ನಾರ್ಮಲ್ ಇದಕ್ಕೆ ಕೋಳಿ ಗೊಬ್ಬರ 120 ರೂಪಾಯಿ ಒಂದು ಗೋಣಿಗೆ.
ಹಾಂ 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 ಹಾಂ,
ಇದಕ್ಕೆ ಒಂದು 3 ಗೋಣಿ ಹಾಕಿದ್ದೇನೆ ಒಂದು ಲೈನಿಗೆ, ಒಂದು 15 ಲೈನ್ ಉಂಟು.
ಲೆಕ್ಕ ಮಾಡಿ, ಒಂದು ಗೋಣಿಗೆ 170.
ಹಾಂ
ಮತ್ತು ಸೆಗಣಿ 3 ಗೋಣಿ ಹಾಕಿದ್ದೇನೆ ಮಿಕ್ಸ್ ಮಾಡಿ.
ಹೌದು. ಹಾಂ
ಒಂದು ಗೋಣಿಗೆ 350 ರೂಪಾಯಿ ಲೆಕ್ಕ ಒಣಗಿದ ಸೆಗಣಿ.
ಹಾಂ ಹೌದು.
ಮತ್ತು ಅದು ಇದು ಅಂತ ತುಂಬ ಒಂದು ಲೈನ್ ನೀಟ್ ಹಾಕಬೇಕು ಒಟ್ಟಿಗೆ.
ಹಾಂ
ಮತ್ತು ಕೆಲವು ಕುಮ್ಮಯ ಅದು ಇದೆಲ್ಲ ಹಾಕುವಾಗ.
ಹಾಂ
ಮತ್ತು ಈ ಶೀಟ್ 10 kg ಬರ್ತದೆ ಮಲ್ಚಿಂಗ್ ಶೀಟ್ ನೋಡಿ.
ಮಲ್ಚಿಂಗ್ ಶೀಟ್. ಹೌದು. ಹಾಂ
ಇದರಲ್ಲಿ
ಹಾಂ
ಇದು 2 ಬಂಡಲ್ ಆಗಿದೆ ನನಗೆ.
ಹಾಂ 10 kg 2 bundle.
ಇದರಲ್ಲಿ 5,000 ರೂಪಾಯಿ ಅದಕ್ಕೆ ಬರ್ತದೆ 2 ಬಂಡಲ್ಗೆ.
ಹಾಂ ಹಾಂ
ಅಂದರೆ 10 kg 2 bundle ಹೋಗಿದೆ ನನಗೆ ಇಲ್ಲಿಂದ ಇಲ್ಲಿವರೆಗೆ.
ಹಾಂ
ಅದು ಹಾಕಲಿಕ್ಕೆ ಅದರೊಳಗೆ ಪೈಪ್ ಡ್ರಿಪ್ ಇರಿಗೇಷನ್, ಅದು ಈ ಚಟ್ಟೆ ಪೈಪು ಅದರೊಳಗೆ ಇರೋದು ನಾನು ಬೇರೆ ತೋರಿಸ್ತೇನೆ ನಿಮಗೆ.
ಹಾಂ
ಅದೆಲ್ಲ ಹಾಕುವಾಗ ಖರ್ಚು ಬೀಳುವುದು ಅಷ್ಟು. ಮತ್ತು ನೆಕ್ಸ್ಟಿಗೆ ನನಗೆ ಎಷ್ಟು ಖರ್ಚಿಲ್ಲ. ನೆಕ್ಸ್ಟ್ ಒಂದು ನನ್ನ ಒಂದೇ ಈ ನೆಕ್ಸ್ಟ್ ಚಪ್ರದಲ್ಲಿ ನನಗೆ ಒಂದು 30,000ದಲ್ಲಿ ಇದು ಮುಗಿಯೋದು.
ಇಲ್ಲ, ಒಮ್ಮೆ ಸೆಟ್ ಆದರೆ ಮುಗಿಬೋದು.
ಯಾಕೆಂದರೆ ಮಲ್ಚಿಂಗ್ ಅದನ್ನೇ ನಾನು ರಿಪೇರಿ ಮಾಡೋದು.
ಇನ್ನೊಂದು ಕೇಳಬೇಕು ಅಂತ ಇದ್ದದ್ದು, ಇದಕ್ಕೆ ಸಬ್ಸಿಡಿ ಹಾಗೇನಾದರೂ ಆಗಿದಾ ಅಥವಾ ಕೇರಳ ಗೌರ್ಮೆಂಟಿಂದ ಏನಾದರೂ?
ಅಲ್ಲ, ಈಗ ಸಿಗಲಿಲ್ಲ ನನಗೆ, ಕಲೆ ಸಾಲ ಸಿಕ್ಕಿದೆ.
ಹೌದು, ಅದು
ಹಾಂ, ಉಂಟು ಮಲ್ಚಿಂಗ್ ಶೀಟಿಗುಂಟು, ವೆಂಚೂರಿ ಅದೆಲ್ಲ ನಾನು ಈ ಸಲ ಸೆಟ್ ಮಾಡಲಿಲ್ಲ. ಯಾಕೆಂದರೆ ನಾನು ಈಗಾದರೆ ಇದು ನೋಡಿ ಇಷ್ಟೇ ಹೋಲ್ಸ್ ಮಾಡಿದ್ದು ನಾನು ಈಗ.
ಹಾಂ ಈ ಸಲ ಮಾಡಲಿಲ್ಲ, ಕಳೆದ ಸಲ ಮಾಡಿದ್ದೀರಿ. ಹಾಂ
ಇದಕ್ಕೆ ನಾನು ಪಾಟ ಎಲ್ಲ ಹಾಕೋದು, ಮದ್ದು ಲಿಕ್ವಿಡ್ ಟೈಪ್ ಬರ್ತದೆಲ್ಲ, ಅದರಲ್ಲಿ ಪಾಟ ಎಲ್ಲ ಹಾಕೋದು.
ಹಾಂ ಹಾಂ
ಇಲ್ಲದ್ರೆ ಮಲ್ಚಿಂಗೆಲ್ಲ ಕೊಟ್ಟುಬಿಟ್ರೆ ನಮ್ಮ ಕೆಲಸ ಮುಗೀತು. ಮೋಟ್ರ್ ಚಾಲು ಮಾಡಿದರೆ ಅದು ಪೈಪ್ಲೈನ್ ಫುಲ್.
ಮುಗೀತು.
ಸಬ್ಸಿಡಿ ಏನು ಈ ಸಲ ಸಿಗಲಿಲ್ಲ ಇದಕ್ಕೆ.
ಈ ಸಲ ಸಿಗಲಿಲ್ಲ.
ಕುಟುಂಬಶ್ರೀಯಲ್ಲಿ ನೋಡ್ತಾರೆ ಅಂತ ಹೇಳಿದ್ದಾರೆ, ಅದರಲ್ಲಿ ಏನಾದರೂ ಸಿಕ್ಕಿದ್ರೆ ಆಯ್ತು ಅಷ್ಟೇ.
ಹಾಂ ಹೌದು, ಅದೆಲ್ಲ ಸಿಕ್ಕಿದರೆ ಇನ್ನೂ ಕೃಷಿ ಮಾಡುವವರಿಗೆ ತುಂಬ ಹೆಲ್ಪ್ ಆಗುತ್ತದೆ.
ಹಾಂ, ಹೆಲ್ಪ್ ಉಂಟು. ಮತ್ತು ಅಂದರೆ ಪಂಚಾಯತಲ್ಲಿ ಒಳ್ಳೆ ಟಚ್ ಬೇಕು.
ಹಾಂ
ಪಂಚಾಯತ್ ಮತ್ತು ಕೃಷಿ ಭವನ ಇಂಪಾರ್ಟೆಂಟ್. ಕೃಷಿ ಭವನ ಆಫೀಸರೆಲ್ಲ ಹತ್ರ ಒಳ್ಳೆ ಕ್ಲೋಸ್ ಇದ್ದರೆ ಒಂದು ನೋಡ್ತಾರೆ, ಇಂಟ್ರೆಸ್ಟ್ ತೆಗಿತಾರೆ, ಅದೆಲ್ಲ ಇದ್ದರೆ ಸಪೋರ್ಟ್ ಮಾಡ್ತಾರೆ.
ಹೌದು. ಹಾಂ ಹೌದು, ಒಂದು ಸಪೋರ್ಟ್ ನಮಗೆ ಅದೇ ಅದೇ.
ಹಾಂ, ಒಳ್ಳೆ ಸಪೋರ್ಟ್ ಉಂಟು ಮಾಡಿದರೆ.
ವೀಕ್ಷಕರೇ, ಇದಾಗಿತ್ತು ನವೀನ್ ಶೆಟ್ಟರೊಟ್ಟಿಗೆ ನಮ್ಮ ಮಾತುಕತೆ. ಅಂದರೆ ಇವರು ಹೇಳುವುದು ಅಂತಂದರೆ ಕೃಷಿಗೆ ಬರಬೇಕು ಜನ, ಬಂದರೆ ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಸುಮ್ಮನೆ ಕೂತ್ಕೊಳ್ಳೋರಿಗೆ ಇದು ಆಗಲಿಕ್ಕಿಲ್ಲ. ಅವರೇ ಹಾರ್ಡ್ ವರ್ಕ್ ಮಾಡಿ, ಅವರೇ ವ್ಯಾಪಾರ ಆಗದಿದ್ದರೂ ಕೂಡ ಅವರೇ ರೋಡ್ ಸೈಡ್ ವ್ಯಾಪಾರ ಮಾಡ್ತಿದ್ರೆ ಇದು ಅವರಿಗೆ ಆದೀತು ಅಂತ, ಅಂಥ ಜನಗಳಿಗೆ ಇದು ಆದೀತು ಅಂತ. ಹಾಗೆ ಇವರು ನಮಗೆ ಎಲ್ಲ ಒಂದು ಇನ್ಸ್ಪಿರೇಷನ್, ಅಂದರೆ ನಮ್ಮ ಯಂಗ್ಸ್ಟರ್ಗಳ ಒಂದು ಇನ್ಸ್ಪಿರೇಷನ್. ನಮ್ಮ ಈ ಊರಿನಲ್ಲಿ ದಾರೆಪೀರೆಯನ್ನು ಇಷ್ಟು ಚೆಂದಾಗಿ ಮಾಡಿದ್ದು ನಾನು ಇದೇ ಇವರಲ್ಲೇ ನೋಡಿದ್ದು, ನಮ್ಮ ಎಡನಾಡು ಗ್ರಾಮದಲ್ಲಿ. ಹಾಗೆ ಹಾಂ
ಮತ್ತೊಬ್ಬರಿದ್ದಾರೆ ಪೈವಲಿಕೆಯಲ್ಲಿ ಉದಯ ಅಂತ, ಅವರನ್ನು ನೋಡಿ ನಾನು ಇಲ್ಲಿ ಮಾಡಿದ್ದು.
ಹೌದು.
ಅವರನ್ನು ಈಗ ಫೋನ್ ಪರಿಚಯ ಮಾಡಿದ್ದೆ, ಈಗ ಒಳ್ಳೆ ಕಾಂಟ್ಯಾಕ್ಟಲ್ಲಿದೆ, ಏನಾದಿದ್ದರೆ ನಮಗೆಲ್ಲ ಡೀಟೇಲ್ಸ್ ಹೇಳಿ ಕೊಡ್ತಾರೆ.
ಹಾಂ ಹಾಂ ಹೇಳಿಕೊಡ್ತಾರೆ.
ಉದಯ ಅಂತ ಒಳ್ಳೆ ಪೈವಲಿಕೆಯಲ್ಲಿ ಒಳ್ಳೆ ಒಳ್ಳಿದೆ ಪಂಚಾಯತಲ್ಲಿ.
ಒಳ್ಳೆ.
ಹಾಂ, ಒಳ್ಳೆ.
ಹೌದು, ಹಾಗೆ ಒಬ್ಬರು ಸಪೋರ್ಟ್ ನಿಂತರೆ ಅವಳು ತುಂಬ ಅದೇ ಅದೇ ಅದೇ.
ಹಾಂ, ಅಲ್ಲ ಹೇಳಿ ಕೊಡ್ತಾರೆ ಏನಿದ್ರು ಕೂಡ. ನಾವು ಕೂಡ ಬಂದವರಿಗೆಲ್ಲ ಮಾಡಿ ಹೀಗೆ ಟೈಪಲ್ಲಿ ಮಾಡಿ ಅಂತ ಹೇಳೋದು.
ಅಂದರೆ ಈಗ ಈ ಕೃಷಿ ಒಂದು 4 ಜನರಿಗೆ ತಲುಪಿದ್ರೆ ಅವರು ಕೂಡ ಮಾಡಿದರೆ ಅದು ನನಗೊಂದು ಸಂತೋಷ ಅಂತ. ಇದಾಗಲೇ 2-3 ವಿಡಿಯೋ ಮಾಡಿದೆ ಅಲ್ಲ, ಅದು ಕೂಡ ಹೀಗೆ ರೀಚ್ ಆಗಿ ತುಂಬ ಸಂತೋಷ, ತುಂಬ ಜನ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಹಾಗೆ ಇದಾಗಿತ್ತು ನಮ್ಮ ಮಾತುಕತೆ ವಿತ್ ನವೀನ್ ಶೆಟ್ಟಿ. Thanks. ನಮಸ್ತೆ.